ತಾವೇನಾದ್ರೂ ಕಠಿಣವಾದ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮಾಧ್ಯಮದಿಂದ ಮುಂದೆ ನಾನು ನೇರವಾಗಿ ಹೇಳ್ತೀನಿ, ಈ ದುಷ್ಟಶಕ್ತಿಗಳಿಂದ ಮುಂದೊಂದು ದಿನ ಈ ನಗರದಲ್ಲಿ ಏನಾದ್ರು ಒಂದು ದೊಡ್ಡ ವ್ಯತ್ಯಾಸಗಳಾಗುತ್ತೆ, ಯಾರ್ದಾರ ಪ್ರಾಣಕ್ಕೆ ಕುತ್ತು ಬರುತ್ತೆ ಮತ್ತು ಗಲಾಟೆ ಘರ್ಷಣೆಗಳಾಗುತ್ತೆ. ಹಾಗಾಗಿ ನಾವು ಮನವಿ ಇದು ಆ ವ್ಯವಸ್ಥೆಗೆ ಆಗಬಾರದು ಅಂತ ನಾವು ಮನವಿ ಮಾಡ್ತಾ ಇವರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು, ಮೈಸೂರಿನಿಂದ ಗಡಿಪಾರು ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ. ಮೈಸೂರು ಅಂತ ಹೇಳಿದ್ರೆ ಪಾರಂಪರಿಕ ನಗರ, ಹೊರ ರಾಜ್ಯದಿಂದ ಹೊರ ಜಿಲ್ಲೆಯಿಂದ ಬರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಆತಿಥ್ಯವನ್ನು ನೀಡಿ ಗೌರವವನ್ನು ಸಲ್ಲಿಸಿ ಕಳಿಸ್ತಕ್ಕಂಥ ಇಂಥ ಮೈಸೂರಿನಲ್ಲಿ ಇವತ್ತೇನಾದ್ರೂ ಕ್ರೈಮ್ಸ್ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ ಇಂಥ ದುಷ್ಟಶಕ್ತಿಗಳಿಂದ ಮುಂದಿನ ದಿನಗಳಲ್ಲಿ ಕ್ರೈಮ್ಸ್ ಆಗಬಾರ್ದು ಅಂತಕ್ಕಂಥ ವಿಚಾರದಿಂದ ದೇವರಾಜ್ ಮೊಹಲ್ಲಾದವರು ಇವತ್ತು ಸಭೆ ಸೇರಿ ಪೊಲೀಸ್ ವರಿಷ್ಠರು ಕೂಡ ನಾವು ದೂರನ್ನು ಸಲ್ಲಿಸ್ತಾ ಇದೀವಿ. ಇದು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತೆ ಈಗ ಈ ಮನೆ ಕಟ್ತಾ ಇದ್ದೀನಿ, ಬಿಲ್ಡಿಂಗ್ ಕಟ್ತಾ ಇದ್ದೀನಿ, ಇದೇನು ಇದು 300 ವರ್ಷ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಇದೇ ಪ್ರಶ್ನೆ ಮಾಡ್ತಕ್ಕಂಥ 15 ನಿಮಿಷ ಕಟ್ಟಡ ಕಟ್ಟುವಂತ ಸಂದರ್ಭದಲ್ಲಿ ಪೂರ್ಣ ದೇವರಾಜ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಮತ್ತು ನಗರ ಪಾಲಿಕೆ ವಲಯ 6ರ ಡೆವಲಪ್ಮೆಂಟ್ ಆಫೀಸರ್ ಇಂಜಿನಿಯರ್ನ ಸಮ್ಮುಖ ನಿಲ್ಲಿಸಿಕೊಂಡು ಕಟ್ಟಡ ಕಟ್ಟುವ ಮುನ್ನ ಮೋಳಾರಾಮ್ ಮತ್ತು ಅವ್ರ ಮಕ್ಕಳಿಗೆ ಮನವಿ ಮಾಡಿದ್ದೀನಿ ನಾನು. ರಿಕ್ವೆಸ್ಟ್. ಪುರಾತತ್ವ ಇಲಾಖೆ ಇದೆ ಪಕ್ಕದಲ್ಲಿ, 300 ವರ್ಷದ ಕಟ್ಟಡ. ಅದ್ರ ಪಕ್ಕ ಕಟ್ಟಡ ಕಟ್ಟಬೇಕಾದ್ರೆ ನಮ್ಮ ನಗರ ಪಾಲಿಕೆ ಅಧಿಕಾರಿಗಳು ನಕ್ಷೆಯನ್ನು ಕೊಡ್ಬೇಕಾದ್ರೆ ಪುರಾತತ್ವ ಇಲಾಖೆಯಿಂದ ಅವರು ಕ್ಲಾರಿಫಿಕೇಶನ್ ತಗೋಬೇಕು. ಆ ಕ್ಲಾರಿಫಿಕೇಶನ್ ತಗೊಳ್ಳೋದ್ರೆ ಕಟ್ಟಡ ಕೊಟ್ಟಿರ್ತಕ್ಕಂಥ ಮೊದಲನೇ ತಪ್ಪು. ಜೊತೆಯಲ್ಲಿ ಕಟ್ಟಡ ಯಾವುದೇ ರೀತಿಯಾದಂತಹ ಸೆಟ್ ಬ್ಯಾಕ್ ಬಿಡದೇನೆ ವೈಲೇಷನ್ ಮಾಡಕ್ಕೆ ಇಲ್ಲಿವರು ಕೊಟ್ಟಿರ್ತಕ್ಕಂಥ ಅದು ಕೂಡ ಮಹಾ ಅಪರಾಧ. ನಗರ ಪಾಲಿಕೆ ಅಧಿಕಾರಿಗಳು ಅದಕ್ಕೆ ಎಚ್ಚೆತ್ಕೊಂಡು ಕಾನೂನು ಕ್ರಮ ತಗೋಬೇಕು ಅಂತ ಹೇಳ್ತಿದ್ದಾರೆ. ಇವತ್ತು ದೇವರಾಜ್ ಮೊಹಲ್ಲಾ ನಿವಾಸಿಗಳು ಮೋಡಾರ ಮತ್ತು ಅವರ ಕುಟುಂಬದವರು ಏನು ಈ ಒಂದು ಸುಬ್ಬರಾಯ ವೆಂಕಟರಮಣ ಸ್ವಾಮಿ ಲಕ್ಷ್ಮೀ ದೇವಸ್ಥಾನಕ್ಕೆ ತೊಂದರೆಯನ್ನು ಕೊಡ್ಕೊಂಡ್ಬಂದಿದ್ದಾರೆ. ಆ ವಿಚಾರವಾಗಿ ದೇವರಾಜ್ ಮೊಹಲ್ಲಾ ನಿವಾಸಿಗಳು ನಗರ ಪಾಲಿಕೆ ಅಧಿಕಾರಿಗಳಿಗೆ ಮತ್ತು ನಮ್ಮ ದೇವರಾಜ ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಇಲ್ಲಿ ಒಂದು ಸಭೆ ಸೇರಿ, ಶಾಂತಿಯುತವಾದ ಸಭೆ ಸೇರಿ ದೇವರಾಜ ಮೊಹಲ್ಲಾದಲ್ಲಿ ಶಾಂತಿ ನೆಲೆಸಬೇಕು. ಇಂಥ ಏನು ಮೋಡಾರ ಮತ್ತು ಅವ್ರ ಮಕ್ಕಳು ಈಗಾಗಲೇ ಸಾಕಷ್ಟು ಅವ್ರ ಮೇಲೆ ಕೇಸ್ ದಾಖಲಾಗಿದ್ದು ದೇವರಾಜ ಮೊಹಲ್ಲಾದ ಅಶಾಂತಿ ಉಂಟು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಏನು ಸೃಷ್ಟಿ ಮಾಡ್ತಾವ್ರೆ, ಇದ್ರ ಬಗ್ಗೆ ಕ್ರಮ ತಗೋಬೇಕು. ಇವರನ್ನ ಮೈಸೂರಿನಿಂದ ಗಡಿಪಾರು ಯಾರೋ ಮೋಡಾರಾಮ್, ಅವರ ಮಗ ಬಾಬುಲಾಲ್, ರಮೇಶ್ ಮಾಲಿ, ಛಗನ್, ವಿಕ್ರಮ್ ಮತ್ತು ಕೈಲಾಶ್ ಈ 5 ಮಕ್ಕಳನ್ನು ಕೂಡ ದೇವರಾಜ್ ಮೊಹಲ್ಲಾದಿಂದ ಮೈಸೂರಿನಿಂದ ಗಡಿಪಾರು ಮಾಡಬೇಕು ಅಂತ ನಾವೆಲ್ಲ ಇವತ್ತು ತೀರ್ಮಾನ ಮಾಡಿ ನಗರ ಪಾಲಿಕೆ ವಲಯ ಕಚೇರಿ 6ರ ಆಯುಕ್ತರಿಗೆ ಮತ್ತು ದೇವರಾಜ ಸ್ಟೇಷನ್ಗೆ ಮತ್ತು ಪೊಲೀಸ್ ಆಯುಕ್ತರಿಗೆ ದೂರನ್ನು ಸಲ್ಲಿಸ್ತಕ್ಕಂಥದ್ದು ಇವತ್ತು ನಾವು ಮಾಡಿದ್ದೀವಿ. ಮೈಸೂರಿನಲ್ಲಿ ಈಗಾಗಲೇ ಒಂದಷ್ಟು ಕ್ರೈಮ್ಸ್ ಜಾಸ್ತಿ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ ಇಂಥ ದುಷ್ಟಶಕ್ತಿಗಳಿಂದ ಕ್ರೈಮ್ಸ್ ಆಗ್ತಕ್ಕಂಥದ್ದು ಇಡೀ ಮೈಸೂರು ನಾಗರಿಕರು ಇಡೀ ರಾಜ್ಯದಲ್ಲಿ ನಾವು ತಲೆ ತಗ್ಸ್ತಕ್ಕಂಥ ವ್ಯವಸ್ಥೆ ಬಂದಿದ್ದೀವಿ. ಮೈಸೂರು ಅಂತ ಹೇಳಿದ್ರೆ ಪಾರಂಪರಿಕ ನಗರ, ಹೊರ ರಾಜ್ಯದಿಂದ ಹೊರ ಜಿಲ್ಲೆಯಿಂದ ಬರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಆತಿಥ್ಯವನ್ನು ನೀಡಿ ಗೌರವವನ್ನು ಸಲ್ಲಿಸಿ ಕಳಿಸ್ತಕ್ಕಂಥ ಇಂಥ ಮೈಸೂರಿನಲ್ಲಿ ಇವತ್ತೇನಾದರೂ ಕ್ರೈಮ್ಸ್ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ ಇಂಥ ದುಷ್ಟಶಕ್ತಿಗಳಿಂದ ಮುಂದಿನ ದಿನಗಳಲ್ಲಿ ಕ್ರೈಮ್ಸ್ ಆಗಬಾರ್ದು ಅಂತಕ್ಕಂಥ ವಿಚಾರದಿಂದ ದೇವರಾಜ್ ಮೊಹಲ್ಲದವರು ಇವತ್ತು ಸಭೆ ಸೇರಿ ಪೊಲೀಸ್ ವರಿಷ್ಠರು ಕೂಡ ನಾವು ದೂರನ್ನು ಸಲ್ಲಿಸ್ತಾ ಇದ್ದೀವಿ. ಇದು ಗಂಭೀರವಾಗಿ ಪರಿಗಣಿಸಬೇಕು. ನಾಳೆ ಸಹ ನಮ್ಮ ದೂರು ಮೈಸೂರಲ್ಲಿ ಶಾಂತಿ ನೆಲೆಸಬೇಕು ಅಂತಕ್ಕಂಥದ್ದು. ತಾವೇನಾದ್ರೂ ಕಠಿಣವಾದ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮಾಧ್ಯಮದಿಂದ ಮುಂದೆ ನಾನು ನೇರವಾಗಿ ಹೇಳ್ತೀನಿ, ಈ ದುಷ್ಟಶಕ್ತಿಗಳಿಂದ ಮುಂದೊಂದು ದಿನ ಈ ನಗರದಲ್ಲಿ ಏನಾದ್ರು ಒಂದು ದೊಡ್ಡ ವ್ಯತ್ಯಾಸಗಳಾಗುತ್ತೆ, ಯಾರ್ದಾರ ಪ್ರಾಣಕ್ಕೆ ಕುತ್ತು ಬರುತ್ತೆ ಮತ್ತು ಗಲಾಟೆ ಘರ್ಷಣೆಗಳಾಗುತ್ತೆ. ಹಾಗಾಗಿ ನಾವು ಮನವಿ ಇದು ಆ ವ್ಯವಸ್ಥೆಗೆ ಆಗಬಾರ್ದು ಅಂತ ನಾವು ಮನವಿ ಮಾಡ್ತಾ ಇವ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು, ಮೈಸೂರಿನಿಂದ ಗಡಿಪಾರು ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ. ಸರ್, ಈಗ 14 ವರ್ಷದಿಂದ ತ್ರಿಪುರ ಬರಿ ಮಠ ಆಂಜನೇಯ ಸ್ವಾಮಿ ದೇವಸ್ಥಾನ, ಅದು 3,000 ಕೋಟಿ ಆಸ್ತಿ ಇರ್ತಕ್ಕಂಥ ದೇವಸ್ಥಾನ. ಮೈಸೂರು ಮಹಾರಾಜರು ಏನು ಮೈಸೂರು ಅರಮನೆ ಇದೆ, ಅರಮನೆಗೆ ವ್ಯಾವಹಾರಿಕವಾಗಿ ದುಡ್ಡಿನ ವಹಿವಾಟನ್ನ ಸಹಕಾರ ಕೊಡ್ತಿದೆ ಅಂತ ಅಷ್ಟು ದೊಡ್ಡ ಮಠ ಇವತ್ತು ಯಾವ ಸ್ಥಿತಿಗೆ ಬಂದಿದೆ ಅಂತ ಹೇಳಿದ್ರೆ, ಎಲ್ಲ ಇಂಥ ದುಷ್ಟ ಶಕ್ತಿಗಳು ಆಸ್ತಿಗಳು ನುಂಗ್ಕೊಂಡು ಹಾಳು ಮಾಡಿದ್ದಾರೆ. ಆಸ್ತಿ ಬಿಡಿಸಿದೆ ತಪ್ಪ ನಾನು 14 ವರ್ಷದಲ್ಲಿ. ಮತ್ತೆ ಈಗ ಈ ಮನೆ ಕಟ್ತಾ ಇದ್ದೇನೆ, ಬಿಲ್ಡಿಂಗ್ ಕಟ್ತಾ ಇದ್ದೇನೆ, ಇದೇನು ಇದು 300 ವರ್ಷ ಇತಿಹಾಸ ಇರತಕ್ಕಂಥ ದೇವಸ್ಥಾನ, ಇದೇ ಪ್ರಶ್ನೆ ಮಾಡ್ತಕ್ಕಂಥಕ್ಕ 15 ವರ್ಷ ಕಟ್ಟಡ 15 ನಿಮಿಷ ಕಟ್ಟಡ ಕಟ್ಟುವಂಥ ಸಂದರ್ಭದಲ್ಲಿ ಪೂರ್ಣ ದೇವರಾಜ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಮತ್ತು ನಗರ ಪಾಲಿಕೆ ವಲಯ 6ರ ಡೆವಲಪ್ಮೆಂಟ್ ಆಫೀಸರ್ ಇಂಜಿನಿಯರ್ನ ಸಮ್ಮುಖ ನಿಲ್ಲಿಸ್ಕೊಂಡು ಕಟ್ಟಡ ಕಟ್ಟುವ ಮುನ್ನ ಮೋಳಾರಂ ಮತ್ತು ಅವ್ರ ಮಕ್ಕಳಿಗೆ ಮನವಿ ಮಾಡಿದ್ದೀನಿ ನಾನು. ರಿಕ್ವೆಸ್ಟ್ ನೋಡಿ, ಈಗಾಗಲೇ ನಿಮ್ಮಲ್ಲಿ ಕೇಸ್ ಆಗಿದೆ, ದೇವರಾಜ್ ಮೊದಲು ಅಶಾಂತಿ ಆಗುತ್ತೆ, ದಯಮಾಡಿ ಕಾನೂನು ರೀತಿಲಿ ಹೋಗಿ ಅಂತೇಳಿ ರಿಕ್ವೆಸ್ಟ್ ಮಾಡ್ರ ವಿಡಿಯೋ ದಾಖಲೆ ನನ್ನ ಹತ್ರ ಇದೆ, ಈಗ ನನ್ನ ಹತ್ರ ಇದೆ 15 ನಿಮಿಷ. ಅವ್ರು ಆಯ್ತು ನಾವು ತೊಂದರೆ ಕೊಡಲ್ಲ ಅಂತೇಳಿ ಆ ದೇವಸ್ಥಾನ ಪ್ರಧಾನ ಅರ್ಚಕರಿಗೆ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋದ್ರೆ ರಾತ್ರಿ 10 ಗಂಟೆಗೆ ಹೊರಗಡೆ ಬರ್ತಾರೆ. ಅವ್ರಿಗೆ ಕೊಲೆ ಬೆದರಿಕೆ ಆಗ್ತಾರೆ ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಬಂದಿದೆ ಅವ್ರನ್ನ ಅಂತ ಹೇಳಿದ್ರೆ, ಇವರು ಹೊರ ರಾಜ್ಯದಿಂದ ವ್ಯಾಪಾರಕ್ಕೆ ಬಂದು ಇಲ್ಲಿರ್ತಕ್ಕಂಥವ್ರಿಗೆ ಎತ್ಕೊಡ್ತಕ್ಕಂಥ ಒಡ್ಸಾಡ್ತಕ್ಕಂಥ ನೀತಿ ಇದೆಯಲ್ಲ ಇದು. ಹೀಗಾಗಿ ಇದನ್ನ ನೀತಿಯನ್ನ ಇದು ಸರಿ ಮಾಡತಕ್ಕಂಥದ್ದು ಯಾರು? ಪೊಲೀಸ್ ಇಲಾಖೆಯವರು. ಈಗಾಗಲೇ ಮೈಸೂರಿನಲ್ಲಿ ಇವ್ರ ಕುಟುಂಬದ ಮೇಲೆ ಒಂದು 20ಕ್ಕೂ ಹೆಚ್ಚು ಕೇಸ್ಗಳಾಗಿದೆ ವಿವಿಧ ಪೊಲೀಸ್ ಠಾಣೆಗಳಲ್ಲಿ, ಮತ್ತು ಹೊರ ರಾಜ್ಯದಲ್ಲೂ ಕೂಡ ಇವ್ರ ಮೇಲೆ ಕೇಸ್ ದಾಖಲಾಗಿದೆ ಅಂತಕ್ಕಂಥ ಮಾಹಿತಿ ಇದೆ. ಬೆಂಗಳೂರಲ್ಲೂ ಕೂಡ ಕೇಸ್ ದಾಖಲಾಗಿದೆ ಅಂತಕ್ಕಂಥ ಮಾಹಿತಿ ಇದೆ. ಕೂಡಲೇ ಪೊಲೀಸ್ ವರಿಷ್ಠರು ಇವರ ಬಗ್ಗೆ ಕ್ರಮ ತಗೋಬೇಕು. ಇಲ್ಲಾಂದ್ರೆ ಮುಂದೊಂದು ದಿನಗಳಲ್ಲಿ ಇಡೀ ಮೈಸೂರು, ಇವತ್ತು ಬರೀ ದೇವರಾಜ ಮೊಹಲ್ಲದವರು ಒಂದು 200-250 ಜನ ಸೇರಿದ್ದೀವಿ, ಮುಂದೊಂದು ದಿನಗಳಲ್ಲಿ ಇಡೀ ಮೈಸೂರಿನ ಜನತೆ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಬೇಕಾಗತ್ತೆ. ಅದಕ್ಕೆ ನಮ್ಮ ಮೈಸೂರಿನ ಪೊಲೀಸ್ ಅಧಿಕಾರಿಗಳು ಅವಕಾಶ ಕೊಡಲ್ಲ ಅಂತಕ್ಕಂಥ ನಂಬಿಕೆಯೊಂದಿಗೆ ಇವತ್ತು ದೂರನ್ನ ಸಲ್ಲಿಸ್ತಾ ಇದ್ದೀವಿ. ಸರ್, ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಕೆಲವು ಸಂದರ್ಭದಲ್ಲಿ ರಾಜಕಾರಣಿಗಳು ಕೂಡ ಬೆರ್ತು ಬಿಡುತ್ತೆ. ಈಗ ನಮ್ಮನ್ನ ಸಹಿಸದೇ ಇರ್ತಕ್ಕಂಥವ್ರು ಕೂಡ ಅವರಿಗೆ ಸಹಕಾರ ಕೊಡ್ತಿರ್ಬೋದೇನೋ ಅಂತಕ್ಕಂಥದ್ದು ಇಲ್ಲ ಒಂದ್ ಕಡೆ ನಮ್ಗೆ ಅನುಮಾನವೂ ಕೂಡ ಇದೆ. ಪುರಾತತ್ವ ಇಲಾಖೆ ಇದೆ ಪಕ್ಕದಲ್ಲಿ, 300 ವರ್ಷದ ಕಟ್ಟಡ, ಅದ್ರ ಪಕ್ಕ ಕಟ್ಟಡ ಕಟ್ಟಬೇಕಾದ್ರೆ ನಮ್ಮ ನಗರ ಪಾಲಿಕೆ ಅಧಿಕಾರಿಗಳು ನಕ್ಷೆಯನ್ನು ಕೊಡ್ಬೇಕಾದ್ರೆ ಪುರಾತತ್ವ ಇಲಾಖೆಯಿಂದ ಅವರು ಕ್ಲಾರಿಫಿಕೇಶನ್ ತಗೋಬೇಕು. ಆ ಕ್ಲಾರಿಫಿಕೇಶನ್ ತಗೊಳ್ಳೋದ್ರೆ ಕಟ್ಟಡ ಕೊಟ್ಟಿರ್ತಕ್ಕಂಥ ಮೊದಲನೇ ತಪ್ಪು. ಜೊತೆಯಲ್ಲಿ ಕಟ್ಟಡ ಯಾವುದೇ ರೀತಿಯಾದಂತಹ ಸೆಟ್ ಬ್ಯಾಕ್ ಬಿಡದೇನೆ ವೈಲೇಷನ್ ಮಾಡಕ್ಕೆ ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಅದು ಕೂಡ ಮಹಾ ಅಪರಾಧ. ನಗರ ಪಾಲಿಕೆ ಅಧಿಕಾರಿಗಳು ಅದಕ್ಕೆ ಎಚ್ಚೆತ್ಕೊಂಡು ಕಾನೂನು ಕ್ರಮ ತಗೋಬೇಕು ಅಂತ
ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ.
ಸಾಮೀಲ್ ಆಗಿರೋ ತಾನೆ, ಆಗಿರೋದಕ್ಕೆ ತಾನೇ ನಾವು ಈಗ ಆಪಾದನೆ ಮಾಡ್ತಿರೋದು. ನಮ್ಮ ನಗರ ಪಾಲಿಕೆ ಅಧಿಕಾರಿಗಳು ಶಾಮೀಲಾಗಿ, ಅವ್ರು ಶಾಮೀಲಾಗಿಲ್ಲ ಅಂತ ಹೇಳಿದ್ರೆ ಕಾನೂನು ಕ್ರಮ ತಗೊಂಡ್ರೆ ಅದು ಅವರು ಬಹಳ ಪ್ರಾಮಾಣಿಕವಾಗಿದ್ದಾರೆ ಅಂತಕ್ಕಂಥದ್ದು ಅರ್ಥ ಇದೆ.